ಒಂದು ಅದ್ಭುತವಾದ ಕಥೆಯನ್ನ ಚಿತ್ರ ಮಾಡಿ ಚಿತ್ರನ ಕಟ್ಕೊಟ್ಟಿದ್ದಾರೆ ಸಿನಿಮಾ ಪ್ರೇಕ್ಷಕರಿಗೆ ಛಾಯಾ ಶೆಟ್ಟಿ ಅವರು ಮತ್ತು ನಮ್ಮ ನಿರ್ಮಾಪಕರು. ಅವರು ಹಾಕಿರುವ ಶ್ರಮ ಟೋಟಲ್ ಸಿನಿಮಾದಲ್ಲಿ ಕಾಣ್ತಾ ಇದೆ. ದಯವಿಟ್ಟು ಸಿನಿಮಾ ಪ್ರೇಕ್ಷಕರು, ಪ್ರೇಕ್ಷಕ ಮಹಾಪ್ರಭುಗಳು ಥಿಯೇಟ್ರಿಗೆ ಬಂದು ಚಿತ್ರ ನೋಡಿದ್ರೆ ಇಂಥ ಹೊಸಬರ ಚಿತ್ರ ಗೆಲ್ಲಬಹುದಲ್ವಾ? ಅದಕ್ಕೆ ನಿಮ್ಮಗಳ ಎಲ್ಲರ ಸಹಕಾರ ಬೇಕು. ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಇಂಥ ಚಿತ್ರನ ಗೆಲ್ಲಿಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಧಿಪತ್ರ ಒಂದು ನಿಗೂಢವಾದ ಕಥೆಯ ಅನಾವರಣ. ದಯವಿಟ್ಟು ಥಿಯೇಟರ್ಗೆ ಬನ್ನಿ, ನಿಮಗೊಂದು ಹೊಸತನದ ಅನುಭವನ ಅನುಭವಿಸಿ ಅಂತ ನಾನು ಕೇಳ್ತೇನೆ. ಅವರವರ ಅಭಿಪ್ರಾಯವನ್ನು ನಾನು ಹೇಗೆ ತುಲನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಈಗ ಬಂದಿರೋ ಅಧಿಪತ್ರ ಸಿನಿಮಾ ಸಿನಿಮಾ ನೀವು theatre ಅಲ್ಲಿ ಕೂತು ನೋಡುವಂತ ಸಿನಿಮಾ. ದಯವಿಟ್ಟು ಥಿಯೇಟರ್ಗೆ ಬನ್ನಿ. ಹೊಸ ಪ್ರಯತ್ನ ಮಾಡಿದ್ದಾರೆ ನಿರ್ಮಾಪಕರು, ನಿರ್ದೇಶಕರು ಸೇರಿ. ಅವರನ್ನ ಬೆಳೆಸುವ ಆ, ಎಂತ ಬೆಳೆಸುವಂತಹದ್ದು ನಿಮ್ಮ ಆ, ಯೋಚನೆಗೆ ಬಿಟ್ಟಂತ ವಿಷಯ. ಪ್ರೇಕ್ಷಕರಿಗೆ, kannada ಪ್ರೇಕ್ಷಕರಿಗೆ ಎಷ್ಟೋ ಜನ ಹೇಳ್ತಾರೆ, ಕನ್ನಡದಲ್ಲಿ ಇದ್ಕೊಂಡು ಕನ್ನಡದ ಅನ್ನ ತಿನ್ಕೊಂಡು ಬೆಳೆದಂತ ನಟರುಗಳ ಹೇಳ್ತಾರೆ, ಕನ್ನಡದಲ್ಲಿ ಚಿತ್ರಗಳು ಕತೆಗಳು ಇಲ್ಲ, ಕತೆಗಳು ಇಲ್ಲ ಅಂತ. ದಯವಿಟ್ಟು ಥಿಯೇಟರ್ಗೆ ಬನ್ನಿ. ಅಧಿಪತ್ರದಲ್ಲಿ ಒಂದು ಅದ್ಭುತವಾದಂತ ಕಥೆಯನ್ನು ಕಟ್ಕೊಟ್ಟಿದ್ದಾರೆ, ದಯವಿಟ್ಟು ನೋಡಿ. ಯಾಕೆ ನೀವು ಕತೆ ಇಲ್ಲ ಕತೆ ಇಲ್ಲ ಅಂತ ಕನ್ನಡಿಗರನ್ನೇ ಕನ್ನಡಿಗರು ಕನ್ನಡಿಗರು ತುಳಿತೀರಾ? ಈ ಕನ್ನಡದಲ್ಲಿ ಒಂದು ಹೊಸ ಸಿನಿಮಾ ಬಂದಿದೆ, ದಯವಿಟ್ಟು ಥಿಯೇಟರ್ಗೆ ಬನ್ನಿ, ನೋಡಿ, ನಮ್ಮನ್ನು ಆಶೀರ್ವದಿಸಿ, ಬೆಂಬಲಿಸಿ, ಹಾರೈಸಿ ಅಂತ ಕೇಳ್ಕೊತೀನಿ. Thank you.